ಕಾರವಾರ ತಾಲೂಕಿನ ಚಿತ್ತಾಕುಲದ ಹನ್ನೊಂದು ಪಾಯಿಂಟ್ ಮೂವತ್ತಾರು ಎಕರೆ ಜಮೀನನ್ನು ಕ್ರಿಕೆಟ್ ಮೈದಾನ ನಿರ್ಮಾಣಕ್ಕೆ ನೀಡುತ್ತಿದ್ದೇವೆ ಎಂದು ಸ್ಥಳೀಯ ಶಾಸಕ ಸತೀಶ್ ಸೈಲ್ ಹೇಳಿದರು. ಕಾರವಾರದ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಕ್ರಿಕೆಟ್ ಮೈದಾನಕ್ಕೆ ಜಮೀನು ಹಸ್ತಾಂತರ ಮಾಡುವ ಕುರಿತು ನಡೆದ ಸಭೆಯಲ್ಲಿ ಮಾತನಾಡಿದರು. ಸರ್ಕಾರಿ ಗೋಮಾಳ ಜಾಗವನ್ನು ಲೀಸಿಗೆ ನೀಡುತ್ತಿದ್ದೇವೆ, ಯಾವುದೇ ಖಾಸಗಿ ಜಮೀನಿನ ಸ್ವಾಧೀನ ಪಡಿಸಿಕೊಳ್ಳುತ್ತಿಲ್ಲ. ರಾಜ್ಯ ಕ್ರಿಕೆಟ್ ಅಸೋಸಿಯೇಷನ್ ಇಂದ ಮೈದಾನದ ಕೆಲಸ ಪ್ರಾರಂಭಗೊಳ್ಳಲಿದೆ ಎಂದರು.
ನಮಗೇನಾದರೂ ರೀ ರೆಂಟ್ ಕೊಟ್ಟರೆ ಅಡ್ಡಿಲ್ಲ ಅಂತ ತಿಳ್ಕೊಂಡು ನಾನು ನಿಮ್ಮ ಮುಂದೆ ತರ್ಸಿ ಕಾಣಿಸ್ತೀನಿ ಇದನ್ನು. ಗೋವಾದ ಒಂದು ಪ್ರಾಪರ್ಟಿ ಇದೆ, ಹದಿನೈದು ಎಕರೆ ಇದೆ, ಅವ್ರಿಗೆ ಗೊತ್ತುಂಟು. ಇಲ್ಲಿ ಲೋಕಲಿಗೆ ಬಾಬುಜ್ಗೆ ತಗೊಂಡ ಹದಿನಾರು ಎಕರೆ. ಹಾಂ, ಸಂದೀಪ್ ಕಲ್ಗುಟ್ಕರ್ ಅಂತ he is telling.
ಈಗ ಆಗಿದ್ದು
Sir ಇವತ್ತು ಇವತ್ತು
ಇವತ್ತು ನಾವು ಹ್ಯಾಂಡಿಂಗ್ ಓವರ್ ಮಾಡಿದ್ದೇವೆ, ಹಠ ಹಿಡಿದು ಮಾಡ್ತೇವೆ ಅಲ್ಲ, ಮಾಡಿದ್ದೇವೆ ಮತ್ತು ಮಾಡ್ತೇವೆ, ನಿಮ್ಮ ಸಪೋರ್ಟ್ ಬೇಕು.
ಕೊನೆಗೂ ಹಠ ಹಿಡಿದು ಮಾಡಿಸಿದ್ರಿ.
ಬಟ್ ಏನು ನನ್ನೊಂದು ರಿಕ್ವೆಸ್ಟು, ಕಾರವಾರದಲ್ಲಿ ನಾವು ಯಾವುದೂ ಇಂಡಸ್ಟ್ರೀದು ಪ್ರಾಬ್ಲಮ್ಮೇ ಇರ್ತದೆ. ಆದ್ದರಿಂದ ನಮಗೆ ಇದೊಂದು ಬಂದರೆ ಡೆಫಿನೆಟ್ಲಿ ವಿದಿನ್ ಒನ್ ಇಯರ್ ಇದು ಡಿಕ್ಲೇರ್ ಅವರು ಸ್ಟಾರ್ಟ್ ಮಾಡಲಿ. Within one year I will bring five star hotel, ಕಡಿಮೆ ಅಂದರೆ ಮೂರಿಂದ ನಾಲ್ಕು ತನಕ. ಆ ರೋಡ್ ವೈಂಡಿಂಗು ಆಗಿದೆ. ಯಾಕೆ ಸುಮ್ಮನೆ ಸುಮ್ಮನೆ ಏನಾದರೂ ಹೇಳ್ಬಾರ್ದು? You have to ask what are the good questions. ಏನು ಅವ್ರಿಗೆ ಕೇಳ, ಜಿಲ್ಲಾಡಳಿತ ಕೇಳ್ರಿ. ಅವ್ರಿಗೆ ಪಾಪ ಏನು ಕೇಳ್ತಾ ಇದ್ರಿ? ನಾಳೆ ಕೇಳಿ ಜಿಲ್ಲಾಡಳಿತಕ್ಕೆ ಈ ಥರ ಉಂಟಂತ.
Sir, Raghuram sir, ಒಂದು ಒಂದು year
Thirty each age group.
both gents thirty gents thirty each age
ಹೌದು, each age ಗ್ರೂಪ್ಗೆ ಅಂಡರ್ ಫೋರ್ಟೀನ್ ಮೂವತ್ತು, ಹದಿನ ಹದಿನಾರು ವರ್ಷದವ್ರಿಗೆ ಮೂವತ್ತು, ಅಂಡರ್ ನೈನ್ಟೀನ್ ಮೂವತ್ತು, ಅಂಡರ್ ಟ್ವೆಂಟಿ ತ್ರೀ ಮೂವತ್ತು. ಈ ಥರ
ಸರ್, ಅದ್ರೊಳಗೆ ಲೋಕಲ್ ಅವ್ರಿಗೆ ಏನಂತ?
ಲೋಕಲ್ ಅವ್ರಿಗೇನೆ, ಬೇರೆ ಯಾರು ಬರ್ತಾರೆ ಇಲ್ಲಿ? ಲೋಕಲ್ ಅವ್ರು ತಾನೇ ಸ್ಟೇಡಿಯಂ ಮಾಡ್ತಾ ಇರೋದು.
ಸರ್, ಈಗ ನದಿ ಸಂಗಮ ಪ್ರದೇಶದಲ್ಲಿ ಶ್ರೀಲಂಕಾ ಗಾಲೆ ಇರಬೇಕು ಅಥವಾ ಪ್ರೇಮದಾಸ ಗೊತ್ತಿಲ್ಲ, ಅಲ್ಲೊಂದು ಹೊರತುಪಡಿಸಿ ಈಗ ಇದೆ ಕಾರವಾರದಲ್ಲೇ. ನಿಮ್ಮ ಡ್ರೀಮ್ ಏನಿದೆ ಸರ್, ಟೂರಿಸಮ್ಮು ಪ್ಲಸ್?
ಸರ್, ನಮಗೆ ಉದ್ದೇಶ ಇರೋದು ಮೂರು ಮೂರು ಉದ್ದೇಶ ಸರ್. ಒಂದು, ಇಲ್ಲಿಯ ನಮ್ಮ ಮಕ್ಕಳಿಗೆ ಒಂದು ಆಟ ಆಡಲಿಕ್ಕೆ ಒಂದು ಅವಕಾಶ. ಟೂ, ಇಲ್ಲಿಗೆ ಟೂರಿಸಮ್ ಟೂರಿಸಮ್ ತರಬೇಕು ಅಂತ ಒಂದು ಆಸೆ. ಪ್ಲಸ್ ಇಲ್ಲಿನ ಜನರಿಗೆ ಒಂದು ಎಂಪ್ಲಾಯ್ಮೆಂಟ್ ಸಿಗುವಂಥ ಒಂದು ವ್ಯವಸ್ಥೆ. ಇದು ಮೂರು ಉದ್ದೇಶ ಸರ್ ಮೇನ್.
sir. ಗ್ರೌಂಡ್ ಜೊತೆಗೆ ನಿಮಗೆ ಪ್ಯಾರಲಲ್ ಸಪೋರ್ಟ್ ಬೇಕಾಗತ್ತೆ. ಈಗ ಏರ್ಪೋರ್ಟು, ರೋಡು ಈ ಥರದ್ದೆಲ್ಲ.
ಏರ್ಪೋರ್ಟ್ ಆಗ್ತಾ ಇದೆ,
ಆ ಆ ಥರ ಇನ್ನೇನೇನು ರಿಕ್ವೈರ್ಮೆಂಟ್ ಬೇಕಾಗತ್ತೆ ಗ್ರೌಂಡ್
ಮಾಡ್ತಾ ಇದ್ದಾರಲ್ಲ,
ಹೋಟೆಲ್ಸ್.
ಜೊತೆಗೆ?
ಹೋಟೆಲ್ಗಳು ಬೇಕಲ್ಲ ಸರ್, ಅಕ್ಕಪಕ್ಕ ಹೋಟ್ಲ್ಗಳು, ಫೈವ್ ಸ್ಟಾರ್ ಹೋಟೆಲ್ಗಳು ಬೇಕಾಗುತ್ತೆ.
ಹಾಂ,
ಈಗ ಇಂಟರ್ನ್ಯಾಷನಲ್ ಮ್ಯಾಚ್ ಆಡ್ಬೇಕಾದ್ರೆ I C C ಅವ್ರದ್ದು ನಿಯಮ ಉಂಟು, ಫೈವ್ ಸ್ಟಾರ್ ಹೋಟೆಲ್ ಇಲ್ಲಾಂದರೆ ಸೆವೆನ್ ಸ್ಟಾರ್ ಹೋಟೆಲ್ ಇದ್ದರೆ ಅಲ್ಲಿಗೆ ಒಂದು ಮ್ಯಾಚ್ ಕೊಡ್ತಾರೆ. ಈಗ ಫೆಸಿಲಿಟಿ ಇಲ್ಲಾಂದರೆ ಅಲ್ಲಿ ಇಂಟರ್ನ್ಯಾಷನಲ್ ಮ್ಯಾಚ್ ಆಡಲಿಕ್ಕೆ ಫೆಸಿಲಿಟೀಸ್ ಕೊಡೋದಿಲ್ಲ. ಸೊ ಸ್ಟೇಡಿಯಮ್ ಆದರೆ ಹೋಟೆಲ್ಗಳು ಬರುತ್ತೆ, ಎಂಪ್ಲಾಯ್ಮೆಂಟು ಬರುತ್ತೆ, ನಿಮಗೆ ಟೂರಿಸಮ್ಮು ಇಂಪ್ರೂವ್ ಆಗುತ್ತೆ.
ಗೋವಾದಲ್ಲಿ ಇಂಟರ್ನ್ಯಾಷನಲ್ ಮ್ಯಾಚ್ಗಳು ಆಗ್ತಾ ಇಲ್ಲ ಗ್ರೌಂಡ್ ಇದ್ರೂ. ಇದಾದಮೇಲೆ ಆಪರ್ಚುನಿಟೀಸ್ ಜಾಸ್ತಿ ಸಿಗ್ಬೋದು.
ಹಂಡ್ರೆಡ್ ಪರ್ಸೆಂಟ್ ಆಪರ್ಚುನಿಟಿ ಸಿಗಲಿಕ್ಕೆ ತಾನೇ ನಾವು ಸ್ಟೇಡಿಯಂ ಮಾಡೋದು. ಈಗ ಮಾನ್ಯ ಎಮ್ ಎಲ್ ಎ ಸಾಹೇಬರು ಹೇಳ್ತಾ ಇದಾರಲ್ಲ, ಅವರೇ ಬೆನ್ನತ್ತಿದ್ದಾರೆ ಮಾಡಲೇಬೇಕು ಅಂತ. ಅದಕ್ಕೆ ಇವತ್ತು ಇಷ್ಟು ಜಲ್ದಿ ಆಯ್ತಲ್ಲ.
ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನಕ, ರಾಜ್ಯ ಕ್ರಿಕೆಟ್ ಅಸೋಸಿಯೇಷನ್ ಅಧ್ಯಕ್ಷ ರಘುರಾಮ್ ಭಟ್ ಇದ್ದರು. Canara plus news, Karwar.